ಅಖಾಡಕ್ಕೆ ಮತ್ತೆ ಸ್ವಾಗತ. ವೆಂಕಟೇಶ್ ಸರ್, ಈಗ ವೈಟ್ ಕಾಲರ್ ಉಗ್ರರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಈಗ ಬಂಧನ ಆಗಿರೋರು ಸಸ್ಪೆಕ್ಟ್ ಏನಿದ್ದಾರೆ ಅವರೆಲ್ಲರೂ ವೃತ್ತಿಯಲ್ಲಿ ವೈದ್ಯರಾಗಿದ್ದಾರೆ. ಈ ಹಿಂದೆ ಕೂಡ ಇಂಜಿನಿಯರ್ಸ್ಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ರು. ಹಾಗಾಗಿನೇ ಇವರ ಉದ್ದೇಶ ಏನಿರ್ಬೋದು? ಭಾರತದ ವಿರುದ್ಧ ಒಂದು ಕತ್ತಿ ಮಸೆಯುವಂಥ ಪ್ಲಾನ ಅಥವಾ ಮೂಲಭೂತವಾದದಿಂದ ಇವರು ಪ್ರೇರಿತವಾಗಿ ಈ ದಾಳಿಗಳಿಗೆ ಕುಮ್ಮಕ್ಕು ಕೊಟ್ಟು ದೇಶ ವಿರೋಧಿ ಚಟುವಟಿಕೆಯನ್ನು ಮಾಡಿ ಆ ಉಗ್ರರಿಗೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ ಅಂತ ಅನಿಸುತ್ತಾ ನಿಮಗೆ?
ಎಸ್, ಇದು ಒಂದು ಹೊಸ ಡೆವಲಪ್ಮೆಂಟ್ ಇನ್ ಟೆರರಿಸಂ ಫೀಲ್ಡ್ ದಲ್ಲಿ, ವೈಟ್ ಕಾಲರ್ ಟೆರರಿಸಂ ಅಂತಕೊಂಡು.
ಹೌದು.
ಈಗ ಮೊದಲು ಏನ್ ಮಾಡ್ತಿದ್ರು, ಹಿಸ್ಟಾರಿಕಲಿ ಟೆರರ್ ಅಟ್ಯಾಕ್ಸ್ ಎಲ್ಲಿ ಯಾವಾಗ ಆಗ್ತಿದ್ವು ಅಂತಂದ್ರೆ, ಅನ್ಎಜುಕೇಟೆಡ್ ಮಿಸ್ಲೆಡ್ ಯೂತ್ಸ್ ನ ಅವ್ರು ಏನಂತಂದ್ರೆ ಪಾಕಿಸ್ತಾನದವರು POK ದಲ್ಲಿ ಟ್ರೈನ್ ಮಾಡಿ ಅವ್ರಿಗೆ ಒಂದಿಷ್ಟಂದ್ರೆ ಅವ್ರಿಗೆ ಸ್ವಲ್ಪ ಹಣ ಕೊಟ್ಟು, ಅವರು ಬೇಸಿಕಲಿ ಅನ್ಎಜುಕೇಟೆಡ್ ರಾ ಪೀಪಲ್ ಇರ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಬೇಸಿಕಲಿ ಫಿಸಿಕಲ್ ಟ್ರೈನಿಂಗ್ ಇರ್ತಿತ್ತು, ವೆಪನ್ ಹ್ಯಾಂಡ್ಲಿಂಗ್ ಮತ್ತೆ ಎಕ್ಸ್ಪ್ಲೋಸಿವ್ ಹ್ಯಾಂಡ್ಲಿಂಗ್ ಇಷ್ಟೇ ಅವ್ರಿಗೆ ನಾಲೆಜ್ ಇರ್ತಿತ್ತು.
ಹ್ಮ್ ಓಕೆ.
ಅಂತವ್ರು ಆಸ್ ಅ ಟೆರರಿಸ್ಟ್ ಅಂತ ಯೂಸ್ ಮಾಡ್ತಾ ಇದ್ದರು.
ಹ್ಮ್
ಈಗ ನಾವು 26/11 ಮುಂಬೈ ಅಟ್ಯಾಕ್ ದಲ್ಲಿ ಅಜ್ಮಲ್ ಕಸಾಬನ್ ನೋಡಿದ್ರೆ ಗೊತ್ತಾಗ್ತದ ಅನ್ಎಜುಕೇಟೆಡ್ ಇದ್ದಂತಿಕ್ಕೊಂಡು.
ಹೌದು. ಹ್ಮ್
ಈಗ ಪ್ಯಾರಡಮ್ ಶಿಫ್ಟ್ ಏನಪ್ಪಾ ಅಂದ್ರೆ, ವೈಟ್ ಕಾಲರ್ ಇದಂತಂದ್ರೆ ಈಗ ಮೋಟಿವೇಶನ್ ಲೆವೆಲ್ ಎಲ್ಲಿವರೆಗೆ ಹೋಗಿದೆ ಅಂದ್ರೆ, ಈ ಒಂದು ಹೈಲಿ ಎಜುಕೇಟೆಡ್ ಪೀಪಲ್ ಈ ಲೈನ್ಗೆ, ಟೆರರಿಸಂ ಲೈನ್ಗೆ ಬಂದಿದ್ದಾರೆ.
ಹ್ಮ್
ಈಗ ಸಾಕಷ್ಟು ಲಿಂಕ್ ಕೂಡ ಇದೆ. ಎಲ್ಲ ಡಾಕ್ಟರ್ಸ್ ಈಗ ಆದಂತ ಟೆರರ್ ಅಟ್ಯಾಕ್ ದಲ್ಲಿ ಅಥವಾ ಟೆರರ್ ಇನ್ಸಿಡೆಂಟ್ ದಲ್ಲಿ
ಹ್ಮ್ ಹ್ಮ್
ಮೋಸ್ಟ್ಲಿ ಡಾಕ್ಟರ್ಸ್ ಇನ್ವಾಲ್ವ್ ಇದೆ. ಅದು ಸಹಾರನ್ಪುರ್, ಫರೀದಾಬಾದ್, ಜಮ್ಮು ಅಂಡ್ ಕಾಶ್ಮೀರ್, ಇದಕ್ಕೆಲ್ಲ ಒಂದು ಎಲ್ಲ ಲಿಂಕ್ಸ್ ಕಲೆಕ್ಟ್ ಮಾಡಿದ್ರೆ ಎಲ್ಲ ಡಾಕ್ಟರ್ಸೇ ಇದ್ದಾರೆ.
ಹೌದು. ಹ್ಮ್
ಸೊ ಇದೇನಂದ್ರೆ ಟೆರರ್, ಫಸ್ಟ್ಲಿ ಟೆರರ್ ಅಂದ್ರೆ terror. He can be a graduate, he can be raw, he can be Hindu, he can be Muslim, anybody who terrorise the people is a terrorist.
correct. Hmm
So ನಾವು ಆತರ ಇದು ವೈಟ್ ಕಾಲರು ಅಥವಾ ಬ್ಲ್ಯಾಕ್ ಕಾಲರು ಅದು ಏನು ಪ್ರಶ್ನೆ ಇಲ್ಲ. ಒಂದು ಟೆರರಿಸ್ಟ್ ಏನ್ ಮಾಡ್ಬೇಕು ಅದನ್ನೇ ಮಾಡ್ತಾನೆ.
ಹ್ಮ್ ಹ್ಮ್
ಸೊ ಇದು ಏನಂತಂದ್ರೆ ಬೇಸಿಕಲಿ ಇಷ್ಟು ಟೆರರ್ ಅಟ್ಯಾಕ್ ಆದ ನಂತರ, ಇದು ಮೋಸ್ಟ್ಲಿ ಡೆಲ್ಲಿಯಲ್ಲಿ ಆದದ್ದು ಒಂದು 14-15 ವರ್ಷ ಗ್ಯಾಪ್ ಆದ ನಂತರ ಈ ಟೆರರ್ ಅಟ್ಯಾಕ್ ಆಗಿದೆ.
ಹೌದು. ಹ್ಮ್
ಅಲ್ಲಿವರೆಗೆ ಡೆಲ್ಲಿಯಲ್ಲಿ ಆಗಿದ್ದಿಲ್ಲ.
ಹೌದು.
ಬಟ್ ಬಂದು ಇದಕ್ಕಿಂತ ಮೊದಲು ಇದಾದಾಗ ನೈತಿಕ ಹೊಣೆ ಹೊತ್ತು ಕಾಂಗ್ರೆಸ್ ನಿಂದ ಶಿವರಾಜ್ ಪಾಟೀಲ್ ಅಂತ ಹೋಮ್ ಮಿನಿಸ್ಟರ್ ಇದ್ರು, ಅವರು ರಿಸೈನ್ ಮಾಡಿದ್ರು ಅವರು.
ಹ್ಮ್ ಹ್ಮ್
ಸೊ ಇದು ಏನಾಗ್ತದಂದ್ರೆ, ಈಗ ಒಂದು ವೇಳೆ ಒಂದು ಇಂಟೆಲಿಜೆನ್ಸ್ ಏಜೆನ್ಸಿ ಇರ್ಬೋದು ಅಥವಾ ಪೊಲೀಸ್ ಇರ್ಬೋದು, ಯಾವ ಏಜೆನ್ಸಿ ಇರ್ಬೋದು, ಮಿನಿಸ್ಟರ್ ಇರ್ಬೋದು, ಸೆಕ್ರೆಟರಿ ಇರ್ಬೋದು, ಅವ್ರ ಅಕೌಂಟಬಿಲಿಟಿ ಇಲ್ದಂಗ ಆಗ್ತದೆ.
ಹ್ಮ್ ಹ್ಮ್
ಈಗ ಏನಂತಂದ್ರೆ ಒಂದು ಯಾವುದೇ ಈಗ ಪಬ್ಲಿಕ್ ದಲ್ಲಿ ಏನು ಮೆಸೇಜ್ ಹೋಗ್ತದಪ್ಪ ಅಂದ್ರೆ, public is being used as a guinea pigs, whether they die in Delhi, whether they die in Pahalgam.
ನಿಜ. hmm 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 ಹೌದು.
ಈ ತರ ಆದ್ರೆ ಈಗ ಪಬ್ಲಿಕ್ ಅವೇರ್ನೆಸ್ ಬರ್ಬೇಕು. ನಾವು ಡಿಸ್ಕಷನ್ ಎಷ್ಟು ಮಾಡಿದ್ರು ಇದು ಯಾಕೆ ಕಂಟಿನ್ಯೂಸ್ಲಿ ಯಾರು ಹೊಣೆ ತಗೊಳ್ತಾ ಇಲ್ಲ?
ಹ್ಮ್
Somebody has to take responsibility. ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಆದ್ರೂ ಇದು ಮಾಡ್ರಿ, ಒಬ್ಬ ಏನಪ್ಪಾ ಅಂದ್ರೆ ಟೋಲ್ ಗೇಟ್ ದಲ್ಲಿ ಇದ್ದವನ್ನಾದ್ರೂ ಸಸ್ಪೆಂಡ್ ಮಾಡ್ರಿ, ಒಬ್ಬ ಚೌಕ್ ಮೇಲೆ ಇದ್ದವನ್ನಾದ್ರೂ ಸಸ್ಪೆಂಡ್ ಮಾಡ್ರಿ.
ಹೌದು.
ಸೊ ಈ ತರ ಏನಂತಂದ್ರೆ ಡೆಟರೆನ್ಸ್ ಇರ್ಲಿಲ್ಲ ಅಂದ್ರೆ, ಇವನ್ ಮುಂಬೈ ಅಟ್ಯಾಕ್ ಆದ ನಂತರ ಒಬ್ಬ ಚೀಫ್ ಮಿನಿಸ್ಟರ್ ಕೂಡ ರಿಸೈನ್ ಮಾಡಿದೆ.
ಹೌದು.
ಸೊ ಈ ಟೈಪ್ ಆಫ್ ಮೊರಾಲಿಟಿ ಪೊಲಿಟಿಕ್ಸ್ ಅಲ್ಲಿ ಬರ್ಬೇಕು. ಇಲ್ದಿದ್ರೆ ಏನಾಗ್ಬಿಡ್ತದ, ಜನರಲ್ಲಿ ಸಾಕಷ್ಟು ಸಸ್ಪಿಷನ್ ಸ್ಟಾರ್ಟ್ ಆಗ್ತದೆ. ಆ ಸಸ್ಪಿಷನ್ ಬರೋದಕ್ಕಿಂತ ಮೊದಲು ಪ್ರೊಆಕ್ಟಿವ್ ಸ್ಟೆಪ್ಸ್ ತಗೊಳ್ಳೋದು ಒಳ್ಳೇದು.
ಸರ್, ಇನ್ನೊಂದು, ಈಗ ಈ ಉಗ್ರರ ದಾಳಿಗಳೇನಿದಾವೆ, ಇದು ಕೇವಲ ದೆಹಲಿ ಅಷ್ಟೇ ಇಲ್ಲ, ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಅವರ ಟಾರ್ಗೆಟ್ಗಳಿದ್ವು ಅಂತೇಳಿ. ಅಂದ್ರೆ ಈಗ ಈ ಸಿಗ್ನಲ್ ಅಲ್ಲಿ ಬ್ಲಾಸ್ಟ್ ಆಗದೇ ಇದ್ದಿದ್ರೆ ಬಹುಶಃ ದೊಡ್ಡ ಮಟ್ಟದ ಅನಾಹುತ ಆಗ್ತಿತ್ತು ಅಂತ ತಮ್ಗನ್ಸುತ್ತಾ?
Yes and no both. ಯಾಕಂತಂದ್ರೆ ಅವು ಈಗ already it is a suicide bomber, is not captured. ಒಂದ್ ವೇಳೆ ಕ್ಯಾಪ್ಚರ್ ಆದ್ರೆ ಇಂಟರೋಗೇಷನ್ ಮಾಡಿದ್ರೆ ಇವೆಲ್ಲ ಗೊತ್ತಾಗ್ತಿತ್ತು. ಈಗೆಲ್ಲ ಏನಪ್ಪಾ ಅಂದ್ರೆ ನಮ್ದು ಗೆಸ್ ವರ್ಕ್ ಇರ್ತದೆ. ಸೊ ಈಗ ಒಂದು ಸಿಂಪಲ್ ಉದಾಹರಣೆ ಹೇಳ್ಬೇಕಂದ್ರೆ, ಈಗ ರೆಡ್ ಫೋರ್ಟ್ ಬಿಟ್ಟು ಇನ್ನೊಂದು ಇದಕ್ಕಿಂತ ದೊಡ್ಡ ಏನಂತಂದ್ರೆ ಟಾರ್ಗೆಟ್ ಯಾವ್ದಿದೆ? ಇದು ಏನಪ್ಪಾ ಅಂದ್ರೆ ಸೆರೆಮೋನಿಯಲ್ಲಿ ಫಸ್ಟ್ ಆಫ್ ಆಲ್ ಡೆಲ್ಲಿದಲ್ಲಿ ಎಲ್ಲೇ ಆಗ್ಲಿ, ಒಂದು ಮಾಲ್ದಲ್ಲಿ ಆಗ್ಲಿ, ಒಂದು ಅಪಾರ್ಟ್ಮೆಂಟ್ ದಲ್ಲಿ ಆಗ್ಲಿ, ಅಥವಾ ಒಂದು ಯಾವ್ದಾರ ಹಿಸ್ಟಾರಿಕಲ್ ಪ್ಲೇಸ್ ಅಲ್ಲಿ ಆಗಲಿ, ಫಸ್ಟ್ ಆಫ್ ಆಲ್ ಡೆಲ್ಲಿದಲ್ಲಿ ಆಗಿದೆ.
ಹೌದು.
ಯಾವ ಪ್ಲೇಸ್ ನಲ್ಲಿ ಆದ್ರೂ ಡೆಲ್ಲಿ is important. ಈಗ ಡೆಲ್ಲಿ ಏನಪ್ಪಾ ಅಂದ್ರೆ ಇಂಟರ್ನ್ಯಾಷನಲಿ ನೋನ್ ಇದು.
ಹೌದು. ಹ್ಮ್ ಹ್ಮ್ ಹ್ಮ್.
ಇದು ಬೇರೆ ಟಾರ್ಗೆಟ್ ಯಾವುದೇ ಇರಲಿ, ಮುಂಬೈ ಇರ್ಬೋದು ಅಥವಾ ಬೆಂಗಳೂರು ಇರ್ಬೋದು, ಅವರು ಈಕ್ವಲಿ ಇಂಪಾರ್ಟೆಂಟ್. ಟೆರರ್.